ಆತ್ಮೀಯ ವಿದ್ಯಾರ್ಥಿಗಳೇ, Marusinchana ವಿದ್ಯಾರ್ಥಿಗಳ ಅಭ್ಯಾಸ ಪುಸ್ತಕ ಮಾಲಿಕೆಯಲ್ಲಿ 9ನೇ ತರಗತಿಯ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಂತೆ ಒಂದು ಬೆಂಬಲಿತ ಹಂತದ ಪುನರ್ಮನನ ಹಾಳೆ 18ಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಪರಿಹಾರಗಳನ್ನು ಈ ಒಂದು ವಿಡಿಯೋದಲ್ಲಿ ನಾವು ನೋಡ್ತಾ ಹೋಗೋಣ. ಸೊ ಇದು ಚತುರ್ಭುಜಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ಪುನರ್ಮನನ ಹಾಳೆ ಆಗಿದ್ದು, ಇದರಲ್ಲಿ ಬರ್ತಕ್ಕಂಥ ಕಲಿಕಾ ಫಲ ಅಂದರೆ ವಿದ್ಯಾರ್ಥಿಗಳು ಚತುರ್ಭುಜದ ಕೋನದ ಮೊತ್ತದ ಗುಣಲಕ್ಷಣಗಳನ್ನು ಬಳಸಿಕೊಂಡು ಸಮಸ್ಯೆಗಳನ್ನು ಬಿಡಿಸಬಹುದಾಗಿದೆ. ಹಾಗಾಗಿ ವಿದ್ಯಾರ್ಥಿಗಳೇ, ಚಟುವಟಿಕೆ ಒಂದನ್ನು ಗಮನಿಸಿ. ಚಟುವಟಿಕೆ ಒಂದು ಏನು ಹೇಳ್ತದೆ ಅಂದರೆ, ಈ ಕೆಳಗಿನ ಆಕೃತಿಗಳನ್ನು ಗಮನಿಸಿ, ಅವುಗಳ ವಿಧಗಳನ್ನು ಹೆಸರಿಸಿ, ಅವುಗಳ ಬಾಹುಗಳನ್ನು, ಕರ್ಣಗಳನ್ನು ಹಾಗೂ ಕೋನಗಳನ್ನು ಅಳತೆ ಮಾಡಿರಿ ಎಂದು ಹೇಳಿದ್ದಾರೆ. ಹಾಗಾಗಿ ಇಲ್ಲಿರ್ತಕ್ಕಂಥ ಮೊದಲ ಚಿತ್ರವನ್ನು ತಾವು ಗಮನಿಸಿದ್ದೆ ಆದರೆ ಇದು ತ್ರಾಪಿಜ್ಯವಾಗಿದೆ. ಸೊ ತ್ರಾಪಿಜ್ಯದ ಗುಣಲಕ್ಷಣಗಳನ್ನು ಸ್ವಲ್ಪ ತಿಳಿದುಕೊಂಡಿದ್ದೆ ಆದರೆ ಇಲ್ಲಿ ಒಂದು ಜೊತೆ ಬಾಹುಗಳು ಸಮಾಂತರವಾಗಿರುತ್ತವೆ. ಒಂದು ಜೊತೆ ಬಾಹುಗಳೇನಾಗಿರ್ತವೆ ಇಲ್ಲಿ? ಸಮಾಂತರವಾಗಿರುತ್ತವೆ. ಮತ್ತೊಂದು ಜೊತೆ ಬಾಹುಗಳು ಸಮಾಂತರವಾಗಿರೋದಿಲ್ಲ ಮತ್ತು ಕರ್ಣಗಳು ಇಲ್ಲಿ ಪರಸ್ಪರ ಅರ್ಧಿಸುತ್ತವೆ ಅಂತಕ್ಕಂಥದ್ದನ್ನು ಗಮನಿಸಬೇಕು. ಹಾಗೂ ಇಲ್ಲಿ ಒಂದು ತ್ರಾಪಿಜ್ಯದ ಒಂದು ಪಾರ್ಶ್ವಕೋನಗಳ ಮೊತ್ತ 180 ಡಿಗ್ರಿ ಆಗಿರುತ್ತದೆ ಅಂತಕ್ಕಂಥ ಗುಣಲಕ್ಷಣ ತಾವುಗಳು ತಿಳಿದುಕೊಳ್ಳಬೇಕು. ಅದರ ಜೊತೆ ಜೊತೆಯಲ್ಲಿ ಇಲ್ಲಿ ಕೊಟ್ಟಿರ್ತಕ್ಕಂಥ ಬಾಹುಗಳ ಅಳತೆಗಳನ್ನು AB, BC, AB, BD, CD ಮತ್ತು ACಯ ಅಳತೆಗಳನ್ನು ತಾವುಗಳು ತಮ್ಮ ಒಂದು ಪುಸ್ತಕದಲ್ಲಿ ಒಂದು ಸ್ಕೇಲನ್ನು ತೆಗೆದುಕೊಂಡು ಅಳತೆ ಪಟ್ಟಿಯ ಸಹಾಯದಿಂದ ತಾವುಗಳು ಕೂಡ ಅಳತೆ ಮಾಡಬೇಕು. ಇಲ್ಲಿರ್ತಕ್ಕಂಥ ಒಂದು ಸಂಖ್ಯೆನೇ ಸರಿಯಾಗಿದೆ ಎಂದು ತಾವು ಭಾವಿಸಬಾರದು, ಯಾಕಂದರೆ ತಾವುಗಳು ಕೂಡ ನಿರ್ದಿಷ್ಟವಾಗಿ ಅಳತೆ ಮಾಡಿ ಅದರ ಒಂದು ಅಳತೆಯನ್ನು ಬರೆಯಬೇಕು. ಹಾಗಾಗಿ ಇಲ್ಲಿ ನಾವು ಅಳತೆಗಳ ಬಾಹುಗಳ ಅಳತೆಗಳನ್ನು ಬರೆಯಲಾಗಿದೆ. ಅಲ್ಲದೆ ಅದರ ಜೊತೆ ಜೊತೆಯಲ್ಲಿ ಕೋನಗಳ ಅಳತೆಗಳನ್ನು ಬರೆದಿದ್ದೇವೆ. ನಂತರದಲ್ಲಿ ಕರ್ಣಗಳ ಅಳತೆಗಳನ್ನು ಬರೆದಾಗ ಇಲ್ಲಿ ನಮಗೆ ಕಾಣಿಸ್ತಕ್ಕಂಥದ್ದು ಏನಂದರೆ, ತ್ರಾಪಿಜ್ಯದಲ್ಲಿ ಪಾರ್ಶ್ವಕೋನಗಳ ಮೊತ್ತ 180 ಡಿಗ್ರಿ ಆಗಿದೆ ಮತ್ತು ಕರ್ಣಗಳು ಪರಸ್ಪರವಾಗಿ ಇಲ್ಲಿ ಲಂಬವಾಗಿ ಅರ್ಧಿಸುತ್ತವೆ ಅಂತಕ್ಕಂಥ ಅಂಶ ನಮಗೆ ಇಲ್ಲಿ ಕಾಣಿಸ್ತದೆ. ಪರಸ್ಪರ ಲಂಬವಾಗಿ ಅರ್ಧಿಸುತ್ತದೆ ಅಂತಕ್ಕಂಥ ಅಂಶಗಳು ಕಾಣಿಸ್ತದೆ. ತಾವುಗಳು ಕೂಡ ಒಂದು ಅಳತೆ ಮಾಡಿ ಅಳತೆ ಪ್ರಕಾರ ಬಾಹುಗಳ ಅಳತೆ, ಕೋನಗಳ ಅಳತೆ ಮತ್ತು ಕರ್ಣಗಳ ಅಳತೆಯನ್ನು ಬರೆಯಬಹುದಾಗಿದೆ. ನಂತರದಲ್ಲಿ ಇರ್ತಕ್ಕಂಥದ್ದು ಎರಡನೇ ಆಕೃತಿ ನೋಡಿದಾಗ ಇದು ನಮಗೆ ಸಮಾಂತರ ಚತುರ್ಭುಜವಾಗಿದೆ. ಸೊ ಸಮಾಂತರ ಚತುರ್ಭುಜದ ಗುಣಲಕ್ಷಣವನ್ನು ನಾವು ನೋಡಿದಾಗ ಸಮಾಂತರ ಚತುರ್ಭುಜದಲ್ಲಿ ನಮಗೆ ಅಭಿಮುಖ ಬಾಹುಗಳು ಪರಸ್ಪರ ಸಮ ಮತ್ತು ಸಮಾಂತರವಾಗಿರುತ್ತವೆ. ತಾವು ತಿಳಿದುಕೊಳ್ಬೇಕು, ಸಮ ಮತ್ತು ಸಮಾಂತರವಾಗಿರುತ್ತವೆ. ಹಾಗೂ ಇಲ್ಲಿರ್ತಕ್ಕಂಥ ಕರ್ಣಗಳು ಕೂಡ ಪರಸ್ಪರ ಅರ್ಧಿಸುತ್ತವೆ. ನೋಡ್ತಾ ಹೋದಾಗ ಇಲ್ಲಿರ್ತಕ್ಕಂಥ PQ ಮತ್ತು RS ಬಾಹುಗಳು ಸಮ ಮತ್ತು ಸಮಾಂತರವಾಗಿದೆ. ಹಾಗೆ PR ಮತ್ತು ಈ QS ಅಂತಕ್ಕಂಥ ಬಾಹುಗಳು ಕೂಡ ಪರಸ್ಪರ ಸಮಾಂತರವಾಗಿವೆ ಮತ್ತು ಸಮನಾಗಿವೆ ಎಂದು ನಾವು ಹೇಳಬಹುದಾಗಿದೆ. ಹಾಗಾಗಿ ಇಲ್ಲಿ ನಾವು ಅಳತೆಗಳನ್ನು ಬರೆದಿದ್ದೀವಿ. ಅಳತೆಗಳನ್ನು ಬರೆದಿದ್ದಾಗ ನೋಡ್ಬೋದು, PQRS ನ ಅಳತೆಗಳು ಅಭಿಮುಖ ಬಾಹುಗಳು ಪರಸ್ಪರ ಸಮನಾಗಿವೆ, 7.3 ಸೆಂಟಿಮೀಟರ್ ಆಗಿವೆ. ನಂತರದಲ್ಲಿ ಇನ್ನೊಂದು ಬಾಹು PR ಮತ್ತು QS ನ ಅಳತೆಗಳು ಕೂಡ 2.3 ಸೆಂಟಿಮೀಟರ್ ಆಗಿವೆ. ಮತ್ತು ಕೋನಗಳ ಅಳತೆಗಳು PQRS ನ ಅಳತೆಗಳನ್ನು ಬರೆದಾಗ ತಾವು ಇಲ್ಲಿ ಗಮನಿಸಬಹುದು. ಇಲ್ಲಿ ಮತ್ತೆ ನೋಡ್ಬೋದು, ಇಲ್ಲಿರ್ತಕ್ಕಂಥ ಒಂದು ಪಾರ್ಶ್ವಕೋನಗಳ ಮೊತ್ತ ಕೂಡ 180 ಡಿಗ್ರಿ ಆಗಿದೆ ಎಂದು ನಾವು ಹೇಳ್ಬೋದು. ಆ ಸಮಾಂತರ ಚತುರ್ಭುಜದ ಪಾರ್ಶ್ವಕೋನಗಳ ಮೊತ್ತವು ಕೂಡ ಏನಾಗಿದೆ, 180 ಡಿಗ್ರಿ ಆಗಿರುತ್ತೆ. ಮತ್ತು ಇಲ್ಲಿ ಅಭಿಮುಖ ಕೋನಗಳು ಕೂಡ ಪರಸ್ಪರ ಸಮನಾಗಿವೆ ಅಂತಕ್ಕಂಥ ಅಂಶವನ್ನು ತಾವು ಗಮನಿಸಬಹುದು. ಹಾಗಾಗಿ ನಾವು ಗಮನಿಸಿದ ಅಂಶಗಳು ಏನು ಅಂತಂದಾಗ ಇಲ್ಲಿ ಬರೆದಿರ್ತಕ್ಕಂಥದ್ದು ಸಮಾಂತರ ಚತುರ್ಭುಜದ ಅಭಿಮುಖ ಬಾಹುಗಳು ಸಮ ಹಾಗೂ ಸಮಾಂತರವಾಗಿರುತ್ತವೆ, ಕರ್ಣಗಳು ಅರ್ಧಿಸುತ್ತವೆ. ಮತ್ತೆ ಇನ್ನೂ ಅಂಶಗಳು ಬರಿಬಹುದು, ಜಾಗ ಸ್ವಲ್ಪ ಇರೋದ್ರಿಂದ ಇನ್ನೂ ಗಮನಿಸಿರ್ತಕ್ಕಂಥ ಅಂಶಗಳು ಇಲ್ಲಿ ಸ್ಪಷ್ಟವಾಗಿ ಬರೆದಿಲ್ಲ, ತಾವುಗಳೇ ಬರೀಬಹುದು. ಇಲ್ಲಿ ಅಭಿಮುಖ ಬಾಹುಗಳು ಪರಸ್ಪರ ಸಮನಾಗಿರುತ್ತವೆ ಅಂತಕ್ಕಂಥದ್ದು. ಮತ್ತೆ ಯಾವುದೇ ಎರಡು ಪಾರ್ಶ್ವಕೋನಗಳ ಮೊತ್ತ 180 ಡಿಗ್ರಿ ಆಗಿದೆ ಅಂತ ಕೂಡ ತಾವುಗಳು ಬರೆಯಬಹುದಾಗಿದೆ. ನಂತರದಲ್ಲಿ ಇರ್ತಕ್ಕಂಥ ಮೂರನೇ ಚಿತ್ರ ನೋಡಿದಾಗ ಮೂರನೇ ಚಿತ್ರ ನಮಗೆ ಇಲ್ಲಿ ಕಾಣಿಸ್ತಕ್ಕಂಥದ್ದು ಚೌಕ ಅಥವಾ ವರ್ಗ ಅಂತ ಹೇಳ್ಬೋದು. ಸೊ ಚೌಕ ಮತ್ತು ವರ್ಗದ ಗುಣಲಕ್ಷಣಗಳನ್ನು ನಾವು ನೋಡಿದಾಗ ಚೌಕದಲ್ಲಿ ಪ್ರತಿಯೊಂದು ಬಾಹುಗಳು ಪರಸ್ಪರ ಸಮನಾಗಿರುತ್ತವೆ. ಚೌಕದಲ್ಲಿ ಪ್ರತಿಯೊಂದು ಬಾಹುಗಳು ಕೂಡ ಪರಸ್ಪರ ಸಮನಾಗಿರ್ತವೆ. ಅಂದ್ರೆ ನಾಲ್ಕು ಬಾಹುಗಳು ಸಮನಾಗಿರುತ್ತವೆ ಮತ್ತು ನಾಲ್ಕು ಕೋನಗಳು ಕೂಡ ಏನಾಗಿದ್ದಾವೆ ಅಂದ್ರೆ ಇಲ್ಲಿರ್ತಕ್ಕಂಥ ನಾಲ್ಕು ಕೋನಗಳು ಲಂಬವಾಗಿರುತ್ತವೆ. ಸೊ 90 90 ಡಿಗ್ರಿ ಇರ್ತಕ್ಕಂಥವು ನಾಲ್ಕು ಬಾಹುಗಳು ಸಮ, ನಾಲ್ಕು ಕೋನಗಳು ಸಮನಾಗಿರುತ್ತವೆ. ಅಲ್ಲದೆ ಇಲ್ಲಿ ಕರ್ಣಗಳು ಕೂಡ ಪರಸ್ಪರ ಇಲ್ಲಿ ಅರ್ಧಿಸುತ್ತವೆ. ಕರ್ಣಗಳು ಕೂಡ ತಾವು ನೋಡ್ತಾ ಇರ್ಬೋದು ಇಲ್ಲಿ ಪರಸ್ಪರವಾಗಿ ಅರ್ಧಿಸಿದ್ದಾವೆ ಅಂತಕ್ಕಂಥದ್ದು. ಹಾಗಾಗಿ ಈ ಒಂದು ಕೊಟ್ಟಿರ್ತಕ್ಕಂಥ ಚಿತ್ರದಲ್ಲಿ ಅಳತೆಯನ್ನು ಮಾಡಿದಾಗ ಬಾಹುಗಳ ಅಳತೆಗಳು ನೋಡಿ, ಬಾಹುಗಳ ಅಳತೆಗಳು ಪ್ರತಿಯೊಂದು ಇಲ್ಲಿ ಏನಾಗಿವೆ, 4.5 ಸೆಂಟಿಮೀಟರ್ ಆಗಿವೆ. ಮತ್ತು ಕರ್ಣಗಳ ಅಳತೆಗಳು ಕೂಡ ಏನಾಗಿವೆ ಅಂದರೆ ಪರಸ್ಪರ ಸಮನಾಗಿದ್ದಾವೆ. ಮತ್ತು ಪ್ರತಿಯೊಂದು ಕೋನಗಳು ಏನಾಗಿದ್ದಾವೆ ಅಂದರೆ ಇಲ್ಲಿ ಪರಸ್ಪರ 90 ಡಿಗ್ರಿ ಸಮನಾಗಿದ್ದಾವೆ ಮತ್ತು ಕರ್ಣಗಳ ಅಳತೆಗಳು ಕೂಡ ಪರಸ್ಪರ ಸಮನಾಗಿವೆ. ಅಂದರೆ ಚೌಕದಲ್ಲಿ ಎಲ್ಲ ಕೋನಗಳು 90 ಡಿಗ್ರಿ ಆಗಿರುತ್ತವೆ ಮತ್ತು ಎಲ್ಲ ಬಾಹುಗಳು ಸಮನಾಗಿರುತ್ತವೆ ಮತ್ತು ಕರ್ಣಗಳು ಪರಸ್ಪರ ಲಂಬವಾಗಿ ಅರ್ಧಿಸುತ್ತವೆ ಅಂತಕ್ಕಂಥ ಒಂದು ಗಮನಿಸಿರ್ತಕ್ಕಂಥ ಅಂಶಗಳನ್ನು ನಾವು ಇಲ್ಲಿ ಬರೆದಿದ್ದೀವಿ, ತಾವು ಗಮನಿಸಿ. ನಂತರದಲ್ಲಿ ಬರ್ತಕ್ಕಂಥದ್ದು ನಾಲ್ಕನೇ ಆಕೃತಿ ಆಯತ. ಆಯತದಲ್ಲಿ ನೋಡಿ, ಆಯತದಲ್ಲಿ ಕೇವಲ ಅಭಿಮುಖ ಬಾಹುಗಳು ಸಮನಾಗಿರುತ್ತವೆ. ಸಮಾಂತರ ಚತುರ್ಭುಜದಲ್ಲಿ ಹೇಗಿತ್ತು ಹಾಗೆ ಇಲ್ಲಿಯೂ ಕೂಡ ಅಭಿಮುಖ ಬಾಹುಗಳು ಸಮನಾಗಿರುತ್ತವೆ ಮತ್ತು ಪ್ರತಿಯೊಂದು ಕೋನಗಳು ಕೂಡ ಇಲ್ಲಿ 90 ಡಿಗ್ರಿ ಆಗಿರುತ್ತವೆ, ತಾವು ಗಮನಿಸಬಹುದು. ನಂತರದಲ್ಲಿ ಕರ್ಣಗಳು ಕೂಡ ಇಲ್ಲಿ ಪರಸ್ಪರ ಅರ್ಧಿಸಿದಾವೆ, ಪರಸ್ಪರ ಲಂಬವಾಗಿ ಅರ್ಧಿಸ್ತವೆ ಅಂತಕ್ಕಂಥದ್ದನ್ನು ಗಮನಿಸಬಹುದಾಗಿದೆ. ಮತ್ತೆ ಇಲ್ಲಿರ್ತಕ್ಕಂಥ ಎಲ್ಲ ಒಳಕೋನಗಳ ಮೊತ್ತ 360 ಡಿಗ್ರಿಗೆ ಸಮನಾಗಿದೆ ಅಂತಕ್ಕಂಥದ್ದು ಅಂಶವನ್ನು ಗಮನಿಸಿಕೊಂಡು ಇಲ್ಲಿ ಕೊಟ್ಟಿರ್ತಕ್ಕಂಥ ಬಾಹುವಿನ ಅಳತೆಗಳು ಮತ್ತು ಕೋನಗಳನ್ನು ಮತ್ತು ಕರ್ಣಗಳ ಅಳತೆಗಳನ್ನು ಬರೆದಿದ್ದೀವಿ. ತಾವುಗಳು ಕೂಡ ಅಳತೆ ಮಾಡಿ ಬರೆಯಬಹುದಾಗಿದೆ. ಗಮನಿಸಿರ್ತಕ್ಕಂಥ ಅಂಶ ಅಂತಂದರೆ ಅಭಿಮುಖ ಬಾಹುಗಳು ಸಮ, ಎಲ್ಲ ಕೋನಗಳು ಲಂಬವಾಗಿರ್ತವೆ, ಕರ್ಣಗಳು ಸಮನಾಗಿದ್ದು ಅವು ಪರಸ್ಪರ ಲಂಬವಾಗಿ ಅರ್ಧಿಸುತ್ತವೆ ಅಂತಕ್ಕಂಥದ್ದು. ನಂತರದಲ್ಲಿ ನೋಡ್ತಕ್ಕಂಥ ಐದನೇ ಆಕೃತಿ ಏನಾಗಿದೆ, ಇದು ಒಂದು ಪತಂಗ. ಸೊ ಪತಂಗದ ಗುಣಲಕ್ಷಣವನ್ನು ನೋಡಿದಾಗ ಪತಂಗದ ಗುಣಲಕ್ಷಣದಲ್ಲಿ ನಮ್ಗೆ ಏನಾಗ್ತವೆ ಅಂದರೆ ಇಲ್ಲಿ ಅಭಿಮುಖ ಬಾಹುಗಳು ಅಂತಲ್ಲ, ಇಲ್ಲಿರ್ತಕ್ಕಂಥ ಪಕ್ಕದ ಬಾಹುಗಳು, ಆಜುಬಾಜು ಬಾಹುಗಳೇನವೆ ಅವುಗಳು ಸಮನಾಗಿರುತ್ತವೆ. ಅಕ್ಕಪಕ್ಕದ ಬಾಹುಗಳೇನಾಗಿರ್ತವೆ ಇಲ್ಲಿ ಪರಸ್ಪರ ಸಮನಾಗಿರ್ತವೆ ಮತ್ತು ಕರ್ಣಗಳು ಕೂಡ ಪರಸ್ಪರ ಲಂಬವಾಗಿ ಅರ್ಧಿಸುತ್ತವೆ ಅಂತಕ್ಕಂಥದ್ದನ್ನು ತಾವು ಗಮನಿಸಬಹುದಾಗಿದೆ ಇಲ್ಲಿ. ಸೊ ಕರ್ಣಗಳು ಕೂಡ ಪರಸ್ಪರ ಇಲ್ಲಿ ಲಂಬವಾಗಿ ಅರ್ಧಿಸುತ್ತವೆ. ಸೊ ಗುಣಲಕ್ಷಣವನ್ನು ನೋಡಿದಾಗ ಇಲ್ಲಿ ಒಂದು ಪತಂಗದ ಒಂದು ಅಭಿಮುಖ ಬಾಹುಗಳನ್ನು ಕೂಡ ಗಮನಿಸಿದಾಗ ಅಭಿಮುಖ ಬಾಹುಗಳು ಇಲ್ಲಿ ಏನಾಗಿದ್ದಾವೆ ಅಂತಂದಾಗ ನಮಗೆ ಸಮನಾಗಿರ್ತಕ್ಕಂಥ ಅಂಶಗಳು ಕಾಣ್ತಾ ಇಲ್ಲ, ತಾವು ನೋಡ್ಬೋದಿಲ್ಲ ಅಳತೆ ಮಾಡಿರ್ತಕ್ಕಂಥದ್ದು. ಹಾಗಾಗಿ ಕರ್ಣಗಳು ಕೂಡ ಇಲ್ಲಿ ಕೇವಲ ಪರಸ್ಪರ ಲಂಬವಾಗಿ ಅರ್ಧಿಸುತ್ತವೆ ಅಂತಕ್ಕಂಥ ಅಂಶವನ್ನು ತಾವು ಗಮನದಲ್ಲಿ ಇಟ್ಟುಕೊಳ್ಳಬೇಕು. ನೋಡಿದಾಗ ನಮಗೆ ಇಲ್ಲಿ ಗೊತ್ತಾಗ್ತದೆ ಏನಾಗಿದೆ, ಎರಡು ಅಕ್ಕಪಕ್ಕದ ಬಾಹುಗಳು ಸಮನಾಗಿರ್ತವೆ, ಕರ್ಣಗಳು ಪರಸ್ಪರ ಲಂಬವಾಗಿ ಅರ್ಧಿಸುತ್ತವೆ ಅಂತಕ್ಕಂಥ ಅಂಶವನ್ನು ನಾವು ಇಲ್ಲಿ ಬರೆದಿದ್ದೇವೆ. ಮತ್ತು ಎಲ್ಲ ಒಳಕೋನಗಳ ಮೊತ್ತ 180 360 ಡಿಗ್ರಿ ಆಗಿದೆ. ನಂತರದಲ್ಲಿ ಬರ್ತಕ್ಕಂಥದ್ದು ಇದು ಏನಾಗಿದೆ, ವಜ್ರಾಕೃತಿ. ವಜ್ರಾಕೃತಿ ಮತ್ತು ಚೌಕದ ಗುಣಲಕ್ಷಣಗಳು ಒಂದು ಸಾಮ್ಯತೆಯನ್ನು ಹೊಂದಿದೆ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಸೊ ಇಲ್ಲಿರ್ತಕ್ಕಂಥ ಪ್ರತಿಯೊಂದು ಬಾಹುಗಳು ಪರಸ್ಪರ ಸಮನಾಗಿರ್ತವೆ ಮತ್ತು ಕರ್ಣಗಳು ಪರಸ್ಪರ ಲಂಬವಾಗಿ ಅರ್ಧಿಸಿದ್ದಾವೆ. ಇದು ನೋಡಿ ಎಲ್ಲ ಒಂದು ವಿರುದ್ಧ ಕೋನಗಳು, ಅಭಿಮುಖ ಕೋನಗಳು ಕೂಡ ಸಮನಾಗಿರುತ್ತವೆ. ಇಲ್ಲಿ ಅಭಿಮುಖ ಕೋನಗಳು ಏನಾಗಿದ್ದಾವೆ, ಸಮನಾಗಿದ್ದಾವೆ. ಅಭಿಮುಖ ಕೋನಗಳು ಪರಸ್ಪರ ಸಮನಾಗಿದ್ದಾವೆ. ನಂತರದಲ್ಲಿ ಎಲ್ಲ ಬಾಹುಗಳು ಸಮನಾಗಿರ್ತವೆ ಮತ್ತು ವಿರುದ್ಧ ಬದಿಗಳು ಪರಸ್ಪರ ಸಮಾಂತರವಾಗಿದೆ. ಅಭಿಮುಖ ಬಾಹುಗಳು ಕೂಡ ಪರಸ್ಪರ ಸಮನಾಗಿರ್ತವೆ ಮತ್ತು ಕರ್ಣಗಳು ಪರಸ್ಪರ ಲಂಬವಾಗಿ ಅರ್ಧಿಸ್ತವೆ. ಯಾವುದೇ ಎರಡು ಪಾರ್ಶ್ವಕೋನಗಳ ಮೊತ್ತವನ್ನು ನೋಡಿದಾಗ ತಮಗೆ ಅದು 180 ಡಿಗ್ರಿಗೆ ಸಮನಾಗಿದೆ ಅಂತಕ್ಕಂಥದ್ದು ನಾವು ಇಲ್ಲಿ ನೋಡಬಹುದು. ಇದು ಗುಣಲಕ್ಷಣವಾಗಿದೆ. ಸೊ ಬಾಹುಗಳ ಅಳತೆಗಳು ಮಾಡಿದ್ದೇವೆ ನಾವು. ಇಲ್ಲಿ ಪ್ರತಿಯೊಂದು ಬಾಹುವಿನ ಅಳತೆ 3 ಸೆಂಟಿಮೀಟರ್ ಮತ್ತು ಪ್ರತಿಯೊಂದು ಕೋನಗಳು ಕೂಡ ಲಂಬವಾಗಿದ್ದಾವೆ, ಕರ್ಣಗಳು ಕೂಡ ಪರಸ್ಪರ ಸಮನಾಗಿವೆ. ಸೊ ಗಮನಿಸಿರ್ತಕ್ಕಂಥ ಅಂಶವನ್ನು ನೋಡಿದಾಗ ನಮಗೆ ಅಭಿಮುಖ ಬಾಹುಗಳು ಸಮ ಮತ್ತು ಸಮಾಂತರ, ಎಲ್ಲ ಕೋನಗಳು ಸಮನಾಗಿದ್ದಾವೆ ಮತ್ತು ಕರ್ಣಗಳು ಲಂಬವಾಗಿ ಅರ್ಧಿಸುತ್ತವೆ. ಸೊ ಮೇಲ್ಕಂಡಿರ್ತಕ್ಕಂಥ ಕೋಷ್ಟಕದಲ್ಲಿ ನೋಡಿ ಚಟುವಟಿಕೆ 3ರಲ್ಲಿ ಕೆಳಗಿನ ಕೋಷ್ಟಕದಲ್ಲಿ ಅನ್ವಯಿಸ್ತಕ್ಕಂಥ ಗುಣಲಕ್ಷಣಗಳಿಗೆ ಗುರುತಿನಿಂದ ಟಿಕ್ ಆಗಿರ್ತಕ್ಕಂಥ ಎಸ್ ಆಗಿರ್ತಕ್ಕಂಥ ಗುರುತಿನಿಂದ ಅದು ಅನ್ವಯಿಸದೇ ಇರತಕ್ಕಂಥದಕ್ಕೆ ಎಕ್ಸ್ನಿಂದ ಗುರುತು ಮಾಡಿ ಅಂತ ಹೇಳಿದರೆ ನಾವು ಇಲ್ಲಿ ಎಲ್ಲ ಒಂದು ಚೌಕ, ಆಯತ, ಸಮಾಂತರ ಚತುರ್ಭುಜ, ವಜ್ರಾಕೃತಿ, ಪತಂಗ, ತ್ರಾಪಿಜ್ಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ಸರಿಯಾಗಿರೋದಕ್ಕೆ ಎಸ್ ಅಂತಕ್ಕಂಥ ಟಿಕ್ ಮಾಡಿದ್ದೀವಿ. ಅಲ್ಲೇ ತಪ್ಪಾಗಿರ್ತಕ್ಕಂಥಕ್ಕೆ ಎಕ್ಸ್ನಿಂದ ನಾವು ಇಲ್ಲಿ ಗುರುತಿಸಿದ್ವಿ. ತಾವುಗಳು ಗಮನಿಸಿ ಉತ್ತರಗಳನ್ನು ನೋಡಬಹುದಾಗಿದೆ. ಈ ರೀತಿಯ ಉತ್ತರಗಳು ಇದ್ದಾವೆ ಇಲ್ಲಿ. ನಂತರದಲ್ಲಿ ಮೇಲಿನ ಕೋಷ್ಟಕವನ್ನು ಭರ್ತಿ ಮಾಡಿದ ನಂತರ ನೀವು ಗಮನಿಸಿದ ಅಂಶಗಳ ಪಟ್ಟಿಯನ್ನು ಮಾಡಿ. ವರ್ಗ ಮತ್ತು ಆಯತಕ್ಕೆ ಇರ್ತಕ್ಕಂಥ ಸಾಮ್ಯತೆ ಮತ್ತು ವ್ಯತ್ಯಾಸಗಳು ಏನು ಒಂದೇ ಅಂಶಗಳಾಗಿವೆ ಮತ್ತು ಏನು ವ್ಯತ್ಯಾಸ ಇದೆ ಅಂತಕ್ಕಂಥದ್ದು ನೋಡಿದಾಗ, ವರ್ಗ ಮತ್ತು ಆಯತಗಳಲ್ಲಿ ನಾವು ಹೋಲಿಕೆ ಮಾಡಿದಾಗ ಅಭಿಮುಖ ಬಾಹುಗಳು ಸಮನಾಗಿರ್ತವೆ, ಎಲ್ಲ ಕೋನಗಳು ಲಂಬವಾಗಿರ್ತವೆ, ಕರ್ಣಗಳು ಸಮನಾಗಿರ್ತವೆ ಅಂತಕ್ಕಂಥದ್ದು. ವ್ಯತ್ಯಾಸದಲ್ಲಿ ನೋಡಿದಾಗ ವರ್ಗದ ಎಲ್ಲ ಬಾಹುಗಳು ಸಮನಾದರೆ ಆಯತದಲ್ಲಿ ಅಭಿಮುಖ ಬಾಹುಗಳು ಮಾತ್ರ ಸಮ ಅಂತಕ್ಕಂಥ ವ್ಯತ್ಯಾಸವನ್ನು ನಾವು ಗುರುತಿಸಬಹುದಾಗಿದೆ. ಹಾಗೆ ಆಯತ ಮತ್ತು ಸಮಾಂತರ ಚತುರ್ಭುಜಕ್ಕೆ ಇರ್ತಕ್ಕಂಥ ಒಂದು ಸಾಮ್ಯತೆ ಮತ್ತು ವ್ಯತ್ಯಾಸವನ್ನು ನೋಡಿದಾಗ ಆಯತ ಮತ್ತು ಸಮಾಂತರ ಚತುರ್ಭುಜದಲ್ಲಿ ಅಭಿಮುಖ ಬಾಹುಗಳು ಸಮ ಹಾಗೂ ಸಮಾಂತರವಾಗಿರುತ್ತವೆ, ಅಭಿಮುಖ ಕೋನಗಳು ಸಮನಾಗಿರ್ತವೆ ಮತ್ತು ಕರ್ಣಗಳು ಕೂಡ ಸಮನಾಗಿರ್ತವೆ. ಹಾಗೆ ವ್ಯತ್ಯಾಸವನ್ನು ನೋಡಿದಾಗ ಆಯತದ ಎಲ್ಲ ಕೋನಗಳು 90 ಡಿಗ್ರಿ, ಆದರೆ ಸಮಾಂತರ ಚತುರ್ಭುಜದಲ್ಲಿ ಕೇವಲ ಅಭಿಮುಖ ಬಾಹುಗಳು ಮಾತ್ರ ಸಮನಾಗಿರುತ್ತವೆ. ಆಯತದಲ್ಲಿ ಎಲ್ಲ ಕೋನಗಳು ಸಮನಾಗಿರ್ತವೆ, ಆದರೆ ಸಮಾಂತರ ಚತುರ್ಭುಜದಲ್ಲಿ ಅಭಿಮುಖ ಕೋನಗಳು ಮಾತ್ರ ಸಮನಾಗಿರುತ್ತವೆ ಅಂತಕ್ಕಂಥದ್ದು ಈ ಒಂದು ಪುನರ್ಮನನ ಹಾಳೆ ಇಲ್ಲಿ ಚತುರ್ಭುಜಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ಗುಣಲಕ್ಷಣಗಳನ್ನು ನಾವು ತಿಳಿದುಕೊಂಡಿದ್ದೇವೆ. ಮುಂದಿನ ಒಂದು ವಿಡಿಯೋದಲ್ಲಿ ಮತ್ತೊಂದು ಪುನರ್ಮನನ ಹಾಳೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.